ಹಲಸಿನ ಹಣ್ಣಿನ ಸೀಸನ್ ಬಂದರೆ ಸಾಕು, ಮಂಗಳೂರಿನಲ್ಲಿ ನಾವು ಹಲಸಿನ ಹಣ್ಣಿನ ಕಡುಬು ಹೆಚ್ಚಾಗಿ ಮಾಡ್ತೇವೆ. ನೋಡಿ, ಇದು ಒಂದು ತುಂಬ ರುಚಿಕರವಾದ ಹಲಸಿನ ಹಣ್ಣಿನ ಕಡುಬು, ಪೆಲಕಾಯ್ದ ಗಟ್ಟಿ ಅಂತ ನಾವು ಹೇಳ್ತೇವೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಎಲ್ರಿಗೂ ನಮಸ್ಕಾರ. ನೋಡಿ, ನಾನಿಲ್ಲಿ ಹಲಸಿನ ಹಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಲಸಿನ ಹಣ್ಣನ್ನು ನಾವು ನೋಡಿ ಈ ಥರ ಒಂದು ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಮಿಕ್ಸಿಗೆ ಹಾಕುವಾಗ ಅದು ಬೇಗ ಗ್ರೈಂಡ್ ಆಗ್ತದೆ. ಹಲಸಿನ ಹಣ್ಣು ಸ್ವೀಟ್ ಇದ್ದರೆ ಕಡಿಮೆ ಬೆಲ್ಲ ಹಾಕ್ಕೊಳ್ಬೇಕು. 2 ಪಾವು ಕುಚ್ಚಲಕ್ಕಿಯನ್ನು ನಾನು ನೆನೆಸಿಟ್ಟಿದ್ದೇನೆ. ಕುಚ್ಚಲಕ್ಕಿ ಯಾವಾಗಲೂ ಒಂದು 8ರಿಂದ 10 ಗಂಟೆಗಳ ಕಾಲ ನೆನೆಸಿದರೆ ಅದು ತುಂಬ ಚೆನ್ನಾಗಿ ನೆನೆಸ್ತದೆ, ಒದಗಿ ಬರ್ತದೆ. ಹಾಗೆ ನೋಡಿ, ನಾನಿಲ್ಲಿ ಈ ಕಡುಬಿನ ವಿಶೇಷತೆ ಅಂದರೆ ತೆಂಗಿನಕಾಯಿಯನ್ನು ಈ ರೀತಿ ನಾವು ಕಟ್ ಕಟ್ ಮಾಡಿ ಅದಕ್ಕೆ ಹಾಕಿದರೆ ಕಡುಬು ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರ್ತದೆ. ಪೆಲಕಾಯ್ದ ಗಟ್ಟಿ ಅಂತ ನಾವು ಹೇಳ್ತೇವೆ. ಪೆಲಕಾಯ್ದ ಗಟ್ಟಿ ತಿನ್ನಲಿಕ್ಕಂತೂ ತುಂಬ ರುಚಿಕರವಾಗಿರ್ತದೆ. ಮಕ್ಕಳು ಕೂಡ ಹೆಕ್ಕಿ ಹೆಕ್ಕಿ ತಿಂತಾರೆ ಇದನ್ನು. ರುಚಿಗೆ ತಕ್ಕಷ್ಟು ಬೆಲ್ಲ ತಗೊಂಡಿದ್ದೇನೆ. ನಮಗೆ ಸ್ವೀಟ್ ಯಾವ ಹದಕ್ಕೆ ಬೇಕು ನೋಡಿ ಅಷ್ಟು ಬೆಲ್ಲವನ್ನು ಹಾಕಿದರೆ ಸಾಕು. ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ನಾವೀಗ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ನಾನೀಗ ಹಲಸಿನನ್ನು ಹಾಕ್ಕೊಳ್ತಾ ಇದ್ದೇನೆ. ಹಲಸಿನನ್ನು ತುಂಬ ಸ್ವೀಟ್ ಇದೆ, ಬೆಲ್ಲ ಕಡಿಮೆ ಹಾಕಿದರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಅರ್ಧ ಸ್ಪೂನಷ್ಟು ಕಾಳುಮೆಣಸು ಹಾಕ್ತಾ ಇದ್ದೇನೆ. ಇದನ್ನೀಗ ನಾವು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಗ್ರೈಂಡ್ ಮಾಡಿ ಆಗಿದೆ. ನೋಡಿ, ಇದು ಇದೇ ರೀತಿ ಬರಬೇಕು, ಯಾಕಂದರೆ ಜಾಸ್ತಿ ತೆಳು ಆಗಬಾರ್ದು, ಇದು ಈ ಥರ ಗಟ್ಟಿ ಆಗಬೇಕು. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ತೆಂಗಿನಕಾಯಿಯನ್ನು ನಾನು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿಯನ್ನು ಈ ರೀತಿ ಸಣ್ಣ ಸಣ್ಣದಾಗಿ ತೆಳ್ಳಗೆ ಕಟ್ ಮಾಡಿ ಹಾಕಬೇಕು. ಆಗ ಕಡುಬುಗೆ ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ, ತುಂಬ ಚೆನ್ನಾಗಿರ್ತದೆ ತಿನ್ನುವಾಗ ಅಂತೂ. ಆ ತೆಂಗಿನಕಾಯಿಯ ಜೊತೆ ತಿಂದಾಗ ಒಂದು ಒಳ್ಳೆ ರುಚಿ ಬರ್ತದೆ. ಒಂದು ರುಚಿಕರವಾದ ಕಡುಬು ಅಂತಲೇ ಹೇಳ್ಬೋದು. ಇದು ಮಂಗಳೂರು ಸ್ಪೆಷಲ್ ಪೆಲಕಾಯ್ದ ಗಟ್ಟಿ. ಇನ್ನು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಒಂದೇ ಕಡೆ ಇರಬಾರ್ದು ತೆಂಗಿನಕಾಯಿ. ಕರೆಕ್ಟಾಗಿ ಇದು ಮಿಕ್ಸ್ ಆದ್ರೇ ತುಂಬ ಚೆನ್ನಾಗಿರೋದು. ಇಲ್ಲಿ ನೋಡಿ, ಈ ಎಲೆಗೆ ನಾವು ಮಂಗಳೂರಲ್ಲಿ ತೆಕ್ಕಿದ ಇರೆ ಅಂತ ಹೇಳ್ತೇವೆ. ಇದು ತೇಗದ ಮರದ ಎಲೆ ಇದು. ನಾವು ಹೆಚ್ಚಾಗಿ ಹಲಸಿನಲ್ಲಿ ಇದು ಕಡುಬು ಮಾಡುವಾಗ ಇದೇ ಎಲೆಯಲ್ಲಿ ಮಾಡೋದು. ಯಾಕಂದರೆ ಈ ಕಡುಬು ಬೆಂದ ಮೇಲೆ ಇದರ ಬಣ್ಣ ಕೆಂಪು ಬಣ್ಣಕ್ಕೆ ಬದಲಾಗ್ತದೆ, ತುಂಬ ಚೆನ್ನಾಗಿರ್ತದೆ ನೋಡಲಿಕ್ಕೆ. ಮತ್ತು ಈ ಥರ ಕಡುಬು ಆ ಕಲರ್ ಬಂದರೆ ತುಂಬ ಚೆನ್ನಾಗಿರೋದು, ನೋಡಲಿಕ್ಕೂ ಚೆನ್ನಾಗಿರ್ತದೆ. ಮತ್ತು ಒಂದು ಪರಿಮಳ ಕೂಡ ಈ ಎಲೆಯಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿರ್ತದೆ. ಇದನ್ನು ಚೆನ್ನಾಗಿ ನೋಡಿ ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನು ಎಲೆಯಲ್ಲಿ ಕವರ್ ಮಾಡುವಾಗ ಮಾತ್ರ ಕರೆಕ್ಟಾಗಿ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಯಾಕಂದರೆ ಯಾವುದೇ ರೀತಿಯಲ್ಲೂ ಕೂಡ ಕಡುಬುಗೆ ಫುಲ್ ಇದು ಕವರ್ ಆಗಿದ್ದರೆ ಮಾತ್ರ ಕಡುಬು ಚೆನ್ನಾಗಿ ಒಂದು ಬಣ್ಣವನ್ನು ಕೊಡ್ತದೆ, ರುಚಿನೂ ಅಷ್ಟೇ ಚೆನ್ನಾಗಿರ್ತದೆ. ಪೆಲಕಾಯ್ದು ಗಟ್ಟಿ ಅಂತ ಹೇಳಿದರೆ ಹಲಸಿನೊಂದು ಕಡುಬು ಒಂದು ಮಂಗಳೂರಿನ ಸಂಸ್ಕೃತಿ ಅಂತಲೇ ಹೇಳ್ಬೋದು. ಯಾಕಂದರೆ ಹಲಸಿನ ಹಣ್ಣಿನ ಸಮಯದಲ್ಲಿ ಎಲ್ಲ ಮನೆಗಳಲ್ಲಿ ಇದನ್ನು ಮಾಡ್ತಾರೆ. ತುಂಬ ಚೆನ್ನಾಗಿರ್ತದೆ, ತಿನ್ನಲಿಕ್ಕೂ ಚೆನ್ನಾಗಿರ್ತದೆ. ಹಾಗೆ ಇದು ಶೀತ ಆಗದಾಗೆ ನಾನು ಇದಕ್ಕೆ ನೋಡಿ ಕಾಳುಮೆಣಸನ್ನು ಹಾಕಿದ್ದೇನೆ. ಇನ್ನು ಇದನ್ನು ಸರಿಯಾಗಿ ನೋಡಿ ಈ ರೀತಿ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು.
ಇದನ್ನು ನಾವು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತೇವೆ ನೋಡಿ. ಇದರ ಅಡಿಯಲ್ಲಿ ನಾವು ನೀರು ಹಾಕಿ ಈ ರೀತಿ ಬೇಯಿಸ್ತೇವೆ. ಇದನ್ನು ಇಡುವಾಗಲೂ ಹಾಗೆ ನೋಡಿ, ಕ್ರಮವಾಗಿ ಇಡಬೇಕು. ಯಾಕಂದರೆ ಕರೆಕ್ಟಾಗಿ ಅದು ಬೇಯಬೇಕು. ಯಾಕಂದರೆ ತುಂಬ ಹಾಕಿರ್ತೇವೆ ನೋಡಿ, ಅದರೊಳಗೆ ಕಡುಬು ಸರಿಯಾಗಿ ಬೇಯಬೇಕು. ಮತ್ತು ಎಲೆ ಕೂಡ ಹಾಗೆ ಚೂರು ಅದರ ಬಿಡದಾಗೆ ನೋಡ್ಕೊಳ್ಬೇಕು. ಆಗ ಕಲರ್ ಕರೆಕ್ಟಾಗಿ ಕಡುಬುಗೆ ಬಂದಿರ್ತದೆ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಸರಿಯಾಗಿ ಇದನ್ನು ಬೇಯಿಸಬೇಕು ನಾವು. ಈಗ ಕಡುಬು ಬೆಂದಿರ್ತದೆ, ಬನ್ನಿ ನೋಡುವ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಮನೆಯಲ್ಲಿ ಅಷ್ಟು ಪರಿಮಳ ಬರ್ತಾ ಉಂಟು. ಯಾಕಂದರೆ ಹಲಸಿನದ್ದು ಗಟ್ಟಿ ಅಂತ ಹೇಳಿದರೆ ಮತ್ತು ಈ ಎಲೆಯಲ್ಲಿ ಮಾಡ್ತೇವಲ್ಲ, ಪರಿಮಳ ತುಂಬ ಜಾಸ್ತಿ ಇದಕ್ಕೆ. ನೋಡಿ ಈ ರೀತಿ ಒಂದು ಹಲಸಿನದ್ದು ನಮಗೆ ಗಟ್ಟಿ ರೆಡಿ ಆಗಿರ್ತದೆ. ಕಡುಬು, ಕನ್ನಡದಲ್ಲಿ ಕಡುಬು ಅಂತ ಹೇಳ್ತೇವೆ, ಆದರೆ ಮಂಗಳೂರಲ್ಲಿ ಇದಕ್ಕೆ ಪೆಲಕಾಯ್ದ ಗಟ್ಟಿ ಅಂತ ಹೇಳ್ತೇವೆ. ನೋಡಿ ಈ ರೀತಿ ಕೆಂಪು ಬಣ್ಣವನ್ನು ಕೊಡ್ತದೆ ಕಡುಬು. ನೀವೇ ನೋಡಿರ್ಬೋದು, ಮಾಡುವಾಗ ಕಲರ್ ಚೇಂಜ್ ಇತ್ತು. ಈಗ ಇದು ಬೆಂದ ಮೇಲೆ ಎಲೆಯ ಬಣ್ಣವನ್ನು ಇದಕ್ಕೆ ಕೊಡ್ತದೆ. ಇದು ಮಂಗಳೂರು ಸ್ಪೆಷಲ್. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.